Study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ನಾಳೆ ನಡೀತಕ್ಕಂಥ ರಾಜ್ಯ ಮಟ್ಟದ ದ್ವಿತೀಯ ಭಾಷೆ ಇಂಗ್ಲಿಷ್ನ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ ಕೊಡ್ತೀನಿ. ಸೊ ಆಲ್ರೆಡಿ ನಾನು ಭಾಳಷ್ಟು ಮಟೀರಿಯಲ್ಸ್ಗಳನ್ನು ಹಾಕಿದ್ದೀನಿ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹೋಗಿ ವಿಸಿಟ್ ಮಾಡಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಹಾಕಿರ್ತಕ್ಕಂಥ ಪ್ರಾಕ್ಟೀಸ್ ಪೇಪರು, ಬೋರ್ಡ್ನ ಪೇಪರ್ಗಳನ್ನು ಹಾಕಿದ್ದೀನಿ, ಅವುಗಳನ್ನ ಸಹಿತ ನೋಡಿ. ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಗೆಳೆಯರಿಗೊಂದು ಶೇರ್. ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದೇ ತರಹದ ಹಿಂದಿ, ಸೈನ್ಸ್ ಮತ್ತು SSLC ವಿಡಿಯೋಗಳು ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ಗಳನ್ನ, ಫಿಕ್ಸ್ ಕ್ವಶನ್ಗಳನ್ನ ಕೊಡ್ತಾ ಹೋಗ್ತೀವಿ. ನೋಡಿ, ಚೆನ್ನಾಗಿ ಅಂಕಗಳನ್ನು ಗಳಿಸಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಫಸ್ಟ್ 4 ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ನೋಡೋಣ. Yes, Rahul studied hard to achieve his goal ಅಂತ ಇದೆ. ಕರೆಕ್ಟ್ ಕ್ವಶನ್ ಟ್ಯಾಗ್ ಏನಾಗ್ತದೆ ಅಂತ ಕೇಳಿದ್ರು. So the correct question tag ಏನಾಗ್ತದಪ್ಪ ಅಂತಂದ್ರೆ ಆಪ್ಷನ್ ಸಿ ಡಿಡಂಟ್ ಹಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ 2, ಎಸ್, if clause ಇತ್ತು, ಸೆಂಟೆನ್ಸ್ ಇದೆ, if you had come earlier you dash caught the bus ಅಂತ ಕೇಳಿದ್ರು. So the right answer would have is the right answer. ಪ್ರಶ್ನೆ 3, ಎಸ್, ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನು ಕೇಳಿದಾರೆ. ಏನು ಕೇಳಿದಾರಪ್ಪ ಅಂದ್ರೆ you should write neatly and legibly ಅಂತ ಕೇಳಿದರೆ ಇದೇನಾಗ್ತದಪ್ಪ ಅಂದ್ರೆ ಆಪ್ಷನ್ ಎ ಅಡ್ವೈಸ್ ಅಂತಕ್ಕಂಥದ್ದು ಉತ್ತರ. ಮುಂದಿನ ಪ್ರಶ್ನೆ, ಎಸ್, ಐಡೆಂಟಿಫೈ the infinite ಕೇಳಿದ್ದಾರೆ. ಯಾವ ವರ್ಬ್ ಜೊತೆ ಟು ಫಾರ್ಮ್ ಇರ್ತದಲ್ಲ ಅದನ್ನು ನಾವೇನಂತೀವಪ್ಪ ಅಂದ್ರೆ ಇನ್ಫಿನಿಟ್ ಅಂತೀವಿ. So to attend option D is the ಏನಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಸ್ನೇಹಿತರೆ, ಮುಂದೆ ಏನು ಮಾಡೋಣಪ್ಪ ಅಂತಂದರೆ do as ಡೈರೆಕ್ಟೆಡಲ್ಲಿ 12 ಕ್ವಶನ್ಸ್ಗಳು ಬರ್ತಾವ. ಆ 12 ಕ್ವಶನ್ಸ್ಗಳನ್ನ ನಾವೇನು ಮಾಡ್ಕೊಳ್ಳೋಣ, ಅಭ್ಯಾಸ ಮಾಡೋಣ. ಅದರಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳನ್ನು ನೋಡೋಣ. ಸೊ ಫಸ್ಟ್ ಇತ್ತು fill in the blank with appropriate preposition ಅಂತ ಕೇಳಿದರು. ಸೊ ಅಪ್ರೋಪ್ರಿಯೇಟಿವ್ ಪ್ರಿಪೋಸಿಷನ್ ಏನದಪ್ಪ ಅಂದ್ರೆ Sanju and Manju were talking dash each other ಅಂತ ಕೇಳಿದ್ದಾರೆ. ಅಲ್ಲಿ ಯಾವುದು ತುಂಬಬೇಕಾಗಿರ್ತಕ್ಕಂಥದ್ದನ್ನು ಕೇಳಿದರು. ಸೊ ಕರೆಕ್ಟ್ ಆಗಿರ್ತಕ್ಕಂಥದ್ದು ಏನಾಗ್ತದಪ್ಪ ಅಂತಂದ್ರೆ ಆ ಫಾರ್ಮ್ ಬಂದ್ಬಿಟ್ಟು ಎಸ್ ಟು ಅಂತಕ್ಕಂಥದ್ದು is the right answer. ಅಂದರೆ Sanju and Manju were talking to each other ಅಂತಕ್ಕಂಥದ್ದು ಉತ್ತರ ನಿಮ್ದು ಏನಾಗಬೇಕು, ಕರೆಕ್ಟಾಗಿ ಬರಬೇಕು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಸೊ ಪ್ರಶ್ನೆ ಸಂಖ್ಯೆ ಏನಿದೆಪ್ಪ ಅಂತಂದರೆ yes, fill in the blanks with appropriate tense form of the verbs given in the brackets ಅಂತ ಕೇಳಿದರು. ಏನಿತ್ತು ಸೆಂಟೆನ್ಸ್ ಅಂದ್ರೆ we are intended to buy a new house, so we dash be plus plan to get loan ಅಂತಕ್ಕದ್ದನ್ನು ಕೇಳಿದ್ದಾರೆ. ಸೊ ಇದರಲ್ಲಿ ಬಿ ಪ್ಲಸ್ ಪ್ಲ್ಯಾನ್ ಅದ ಸ್ನೇಹಿತರೆ. ಸೊ ಬಿ ಪ್ಲಸ್ ಪ್ಲ್ಯಾನ್ ಇದ್ದಾಗ ಏನಾಗ್ತದಪ್ಪ ಅಂತಂದ್ರೆ ಸೊ ಆಬ್ವಿಯಸ್ಲಿ ನಿಮ್ಮ ಉತ್ತರ ಏನಾಗಬೇಕಾಗಿತ್ತು ಅದು ಎಸ್ ಬಿ ಪ್ಲ್ಯಾನ್ ಅಂದರೆ is planning ಆಗುತ್ತಾ. ಸೊ ಆದರೂ ನೀವು ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಗೆಸ್ಸಿಂಗ ನೀವುಗಳು ಕೂಡ ಮಾಡಿರ್ತೀರಿ ಗೆಸ್ಸಿಂಗ. ಸೊ ನಿಮ್ಮ ಗೆಸ್ಸಿಂಗು ಏನಾಗಿದೆ ಅಂತ ನೋಡೋಣ. Is planning not are planning is the right answer because we ಅಂತಕ್ಕಂಥದ್ದಿದೆ. So ಇದು ಪ್ಲೂರಲ್ ಫಾರ್ಮ್ದಲ್ಲಿ ಇರ್ತಕ್ಕಂಥದ್ದು, ಓಕೆನಾ. ಹಿಂದ್ಗಡೆನೂ ವಿ ಅಂತ ಇದೆ. ಇನ್ನು write the correct form of the word given in the brackets ಅಂತ ಕೇಳಿದ್ದಾರೆ. ಏನದ ನೋಡಿ, people were mesmerised by the perform of the children in school activities ಅಂತ ಕೇಳಿದರು. ಇಲ್ಲಿ ಏನದಪ್ಪ ಅಂದ್ರೆ ಪರ್ಫಾರ್ಮ್ ಅಂತ ಅದ. ಸೊ ಪರ್ಫಾರ್ಮ್ ಅಂದ್ರೆ ಗೊತ್ತಾಗ್ತದ, ಪರ್ಫಾರ್ಮನ್ಸ್ ಅಂತ ಬರಬೇಕು. So performance is the right answer.
ಮುಂದಿನ ಪ್ರಶ್ನೆ, yes, fill in the blanks using suitable link words given in brackets ಅಂತ ಕೇಳಿದ್ರು. ಕಂಜಂಕ್ಷನ್ಗೆ ಸಂಬಂಧಪಟ್ಟಂತೆ ಇತ್ತು. Some children disobeyed their parents dash they were advised not to do so ಅಂತ ಇದೆ. So the right answer though ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ಫಾರ್ಮ್ ಏನಾಗಬೇಕು ಅಂತಂದ್ರೆ ಬರಬೇಕು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 9, fill in the blank with suitable auxiliary verb ಕೇಳಿದ್ದಾರೆ. Dash you go to market every day ಅಂತ ಕೇಳಿದ್ದಾರೆ. ಸೊ ಏನಾಗ್ತದಪ್ಪ ಅಂದ್ರೆ ಅಲ್ಲಿ ಆನ್ಸರ್ ಬಂದ್ಬಿಟ್ಟು ಡೂ ಅಂತಕ್ಕಂಥದ್ದು ಬರ್ತದೆ. Do you go to market every day ಅಂತಕ್ಕಂಥದ್ದು ಅದು ಸೆಂಟೆನ್ಸ್ ಬರ್ತದೆ. 10ನೇ ಪ್ರಶ್ನೆ, give one word of the following given statement ಕೇಳಿದ್ರು. A group of people related to family that existed long ago ಅಂತ ಕೇಳಿದ್ದಾರೆ. ಸೊ ಏನಾಗ್ತದಪ್ಪ ಅಂದ್ರೆ ಲಾಂಗ್ ಎಗೋ ಅಂತಂದ್ರೆ ಸೊ ಅದನ್ನು ಏನಾಕತ್ತೀವಿ, ಡಿಸೆಂಡೆಂಟ್ಸ್ ಅಂತಕ್ಕಂಥ ಕರಿತೀವಿ. So descendants is the right answer. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 11, frame a question tag to get the underline phrase as answer ಅಂತ ಇದೆ. The attender went to the post office to post the letter ಅಂತ ಕೇಳಿದ್ದಾರೆ. ಸೊ ಏನಾಗ್ತದಪ್ಪ ಅಂದ್ರೆ ಹತ್ರದ್ದು why did the attender go to the post office ಅಂತಕ್ಕಂಥದ್ದು ಕ್ವಶನ್ ಅನ್ನು ಏನು ಮಾಡ್ಬೋದಾಗಿತ್ತು, ಫ್ರೇಮನ್ನು ಮಾಡ್ಬೋದಿತ್ತು. ಮುಂದಿನ ಪ್ರಶ್ನೆ, yes, 12, read and direct sentence and rewrite into reported speech ಅಂತ ಕೇಳಿದ್ದಾರೆ. Ravi Varma said do you know French ಅಂತ ಇದೆ. ಸೊ ಏನಾಗ್ತದೆ, Ravi Varma asked if he knew French ಅಂತಕ್ಕಂಥದ್ದು ಉತ್ತರ ಅದು ಬರಬೇಕು. ಮುಂದೆ ಎಸ್ ಕೊಲಾಕೆಟಿವ್ ಅದ. ಸೊ ಇಲ್ಲಿ ಕಮಿಟೆಡ್ ಅಂತದ. ಸೊ ಮಿಸ್ಟೇಕ್ ಅದ, ಟ್ರಬಲ್ ಅದ, ವಯೋಲನ್ಸ್ ಅದ, ಲೊಯಾಲಿಟಿ ಅದ. ಸೊ ಕಮಿಟೆಡ್ ಮಿಸ್ಟೇಕ್ ಅಂತಕ್ಕಂಥದ್ದು ನಿಮ್ಮದು ಬರಬೇಕು. ಮುಂದಿನ ಪ್ರಶ್ನೆ 14th ಅಲ್ಲಿ change the following sentence into superlative degree ಆಗಬೇಕು. ಸೆಂಟೆನ್ಸ್ ಏನದಪ್ಪ ಅಂದ್ರೆ no other monument is as much beautiful as Taj Mahal ಅಂತಕ್ಕಂಥದ್ದು ಇದೆ. ಸೊ ಇದ್ರ ಆನ್ಸರ್ ಏನು ಬರ್ತದಪ್ಪ ಅಂತಂದ್ರೆ Taj Mahal is the most beautiful of all other monument in India ಅಂತಕ್ಕಂಥದ್ದನ್ನ ಬರಬೇಕು. ಮುಂದಿನ ಪ್ರಶ್ನೆ ಕ್ವಶನ್. ಸೊ ಇದನ್ನ ವರ್ಬ್ ಫಾರ್ಮಲ್ಲಿ ಸೆಂಟೆನ್ಸನ್ನು ಯೂಸ್ ಮಾಡ್ರಿ. ಸೊ ಬರಿಬಹುದು meaningful sentence, I asked question ಅಥವಾ I asked question to friend ಅಂತ ಬರ್ಬೋದು. I asked to question girl ಅಂತಕ್ಕದ್ದನ್ನು ಕೂಡ ನೀವೇನು ಮಾಡ್ಬೋದಪ್ಪ ಅಂದರೆ ಸ್ನೇಹಿತರೆ ಇಲ್ಲಿ ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇದು ಕೂಡ ವೆರಿ ಈಸಿಯಾಗಿರ್ತಕ್ಕಂಥದ್ದೇ ಕ್ವಶನ್ ಇತ್ತು ಅಂತ ನಾವು ಹೇಳ್ಬೋದು. ಇನ್ನು 16th ಕ್ವಶನ್ಸ್ಗೆ ಹೋಗೋಣ. 16ರಲ್ಲಿ ಕೇಳಿದರೆ which one of the following two syllable word ಅಂತ ಕೇಳಿದ್ದಾರೆ. ಟ್ರೀ ಅದ, ಮಾಸ್ಕ್ ಅದ, ಐಡಿಯಾ ಅದ, ಬುಕ್ ಅದ. ಸೊ ಟೂ ಸಿಲೆಬಲ್ ವರ್ಡ್ ಏನಾಗ್ತದಪ್ಪ ಅಂದ್ರೆ ಐಡಿಯಾ ಅಂತ ಆಗ್ತದ. So idea is the right answer. ಇನ್ನು ಎಡಿಟ್ ಮಾಡದ. ಸೊ ಸೆಂಟೆನ್ಸ್ ಏನದ ನೋಡ್ರಿ, the head master call the meaning of his staff, then he insisted them to complete all the records in time proper ಅಂತ ಕೇಳಿದ್ದಾರೆ. ಟೆನ್ಸ್ ಅನ್ನ ಕರೆಕ್ಟ್ ಮಾಡಿ ಅಂತ ಕೇಳಿದ್ದಾರೆ. ಸೊ ಕಾಲ್ಡ್ ಅಂತಕ್ಕಂಥದ್ದು ಟೆನ್ಸ್ ಇತ್ತು. ನೆಕ್ಸ್ಟ್ ಏನು ಕೇಳ್ಯಾರ ಅಂದ್ರೆ ಕರೆಕ್ಟ್ ಅಡ್ವರ್ಬ್ ಕೇಳಿದಾರೆ. ಸೊ ಕರೆಕ್ಟ್ ಅಡ್ವರ್ಬ್ ಏನಾಗ್ತದಪ್ಪ ಅಂದ್ರೆ ಪ್ರಾಪರ್ಲಿ ಅಂತಕ್ಕಂಥದ್ದು ಆಗ್ತದೆ. ಸೊ ಇಷ್ಟು ಏನಾಗಿತ್ತಪ್ಪ ಅಂದ್ರೆ 1 to 17 ವರೆಗೆ ನಾನು ನಿಮಗೆ ಗ್ರಾಮರ್ ಪಾಯಿಂಟನ್ನು ಟಚ್ ಮಾಡಿದೆ.
18ನೇ ಪ್ರಶ್ನೆಗೆ ಹೋಗ್ತೀನಿ. ಪ್ರಶ್ನೆ ಸಂಖ್ಯೆ 18 ಏನದಪ್ಪ ಅಂದ್ರೆ, why did Swami feel relieve at the end ಅಂತ ಕೇಳಿದ್ರು. ಸೊ ಆನ್ಸರ್ ಏನು ಬರಿಬೇಕಂದ್ರೆ, the next day Swami went to bed beside his granny before his father returned home. Father commented on his Swami's mother defended her son, saying that there was no need to risk his life again. The father did not protest much. Swami, who was listening to conversation, was relieved to hear that his father would leave him alone. Next question, Baleshwar remarked that the people of Mumbai were afraid. Why ಅಂತ ಕೇಳಿದ್ದಾರೆ. Baleshwar felt that the people of Mumbai were afraid of getting trapped in the courts or with the police. Baleshwar had appealed to the people in his train compartment to help the girl on the tracks. No one volunteered. Again, as he stood on the road with the injured girl in his arms, several motorists drove by, but none stopped ಅಂತಕ್ಕಂಥದ್ದು ಇತ್ತು. Next question, how do you say that Don Anselmo was a man of principle ಅಂತ ಕೇಳಿದ್ದಾರೆ. Answer, Anselmo's good manner, so why he refused to take extra money for his extra land. He stick on his words. He argued that the trees were belonged to the children of Rio in Medio. Next question, what made Satisha's father to accept that his son's destiny lay in canvas and painting ಅಂತ ಕೇಳಿದ್ದಾರೆ. ಸೊ the answer ಏನಿತ್ತಪ್ಪ ಅಂತಂದ್ರೆ, yes, Satisha did not stop drawing and painting even after his father's refusal. One day when his father standing at the door, he was busy in mixing the color on his palette. Though he was aware of his father's presence, he continued his work. Father understood ಅಂತಕ್ಕಂಥ ಕೀ ಪಾಯಿಂಟ್ ಅಲ್ಲಿ ಬರಬೇಕು. Next, how do you think it is right to sing about the millions who toiled than the beauty of the nation ಅಂತ ಕೇಳಿದ್ದಾರೆ. So farmer are the one who work in with dedication, they expect nothing, they feed our entire nation ಅಂತಕ್ಕಂಥ ಪಾಯಿಂಟ್ಸು ಬರಿಬೇಕು. 23ದಲ್ಲಿ why had Patil the sub inspector come to Mohana's house, who believed him, what was the result? Answer ಏನಿತ್ತಂದ್ರೆ, to give a warning about the police raid on Mohana's house. He asked him to give the cyclosting machine and all the papers pertaining to the agitation against the British. Mohana's mother believed him and gave the cyclosting machine to Patil. Next question, how do you say Dicky Dolma childhood day was so miserable ಅಂತ ಕೇಳಿದ್ದಾರೆ. ಆನ್ಸರ್ ಇತ್ತು, Dicky Dolma lost her mother when she was 11. She lost her elder brother too ಅಂತಕ್ಕಂಥದ್ದು ಇತ್ತು. Next question, how does the writer describe the introvert Hanifa? Answer is, Hanifa began to make friends at the age of 14. He often went out of his way to help the poor. By doing so, he derived joy. Seniors appreciated his helping nature ಅಂತಕ್ಕಂಥದ್ದಲ್ಲಿ ಬರಿಬೇಕು. Next question, how was life for Hanifa always ಎಕ್ದಮ್ ಬಿಂದಾಸ್ ಅಂತ ಕೇಳಿದ್ದಾರೆ. Hanifa was dabbled in art, sketched very well. He made a beautiful cards out of waste materials. He read a books. He loved playing drums ಅಂತಕ್ಕಂಥದ್ದು ಇತ್ತು.
3 ಮಾರ್ಕ್ಸಲ್ಲಿ how did the bird inspire Satisha to become a great artist ಅಂತ ಕೇಳಿದ್ದಾರೆ. ಇಲ್ಲಿ ಏನು ಬರೀತೀರಂದ್ರೆ, Satisha was confined to bed due to fever. All he could do was sit and stare out of the window or read. One day when he was looking gloomily into the far corner of the garden, he saw a bird, longish tail and a black crest. Restless energy, its eyes kept darting, ready for flight at any moment. He stared at the beautiful, flew away. Satisha jumped down, notebook and pencil, sketched delf strokes. He liked the picture. The bird had inspired to him to discover a new pastime. He began filling pages and pages with the doodles. In course of time, he became one of the foremost artists of India ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ 26ರಲ್ಲಿ ನಿಮಗೆ ಕ್ವಶನ್ಸ್ ಏನಪ್ಪ ಅಂದ್ರೆ, how does the poet Marina de Bellagenta describe that the earth has an ocean of patience in the poem I Am the Land ಕೇಳಿದ್ರು. So I Am the Land the summary points ಅನ್ನು ನೋಡ್ಕೊಡ್ರಿ, ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಆರ್ಸಿಗೆ ಬರ್ತೀನಿ. He had an insatiable artist thirst for books ಅದ. ಸೊ ಗೊತ್ತಾಗ್ತದ, he refers to Doctor B R Ambedkar. Never be satisfied. He was a voracious reader. He bought a books of curtailing his daily needs ಅಂತಿತ್ತು. ಇದ್ರ ಸಬ್ ಕ್ವಶನ್ ಅನ್ನು ನೋಡ್ಕೊಡ್ರಿ. Next, they had come with the high hopes ಅಂತ ಕೇಳಿದ್ದಾರೆ. ಓಕೆನಾ? They refers to the ಕೇಳಿದ್ರು, ಅನಂತಾಜ್ ಫ್ಯಾಮಿಲಿ ಮೆಂಬರ್ಸ್ ಬರ್ತದ. They hoped that he will be cured at cancer hospital. Ananta's condition grew worse. Doctor asked them to take him home and give him whatever he likes ಅಂತ ಕೇಳಿದ್ದಾರೆ. ಇನ್ನು next, I argued with him but it was useless ಅಂತ ಕೇಳಿದ್ದಾರೆ. ಹೂ ಆರ್ಗ್ಯೂಸ್ಡ್ ಹಿಮ್ ಅಂತ ಇದೆ ನೋಡಿ. ಸೊ ಅದರಲ್ಲಿ the story teller argued with him ಅದ. The argument was about paying extra money of Anselmo's extra land. Anselmo got angry and told that he would receive only the amount which was already fixed. Last ಇತ್ತು, I strongly recommended a quiet week in bed ಅಂತ ಕೇಳಿದರೆ, I refer to what did a grandma feel to so how did finally members react. ಅದರ ಆನ್ಸರ್ ಏನಪ್ಪ ಅಂದ್ರೆ, I remember to doctor, grandma felt that it was like a brief season in hell. Family members sighed and relief and cared her well ಅಂತಕ್ಕಂಥದ್ದು ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಪ್ರೊಫೈಲ್ ಇದೆ ಎಂ ಕೆ ಗಾಂಧಿ ಅವ್ರ ಬಗ್ಗೆ ಇರ್ತಕ್ಕಂಥದ್ದು. ಎಲ್ಲ ಕೀ ಪಾಯಿಂಟ್ಸ್ಗಳನ್ನು ನೀವೇನು ಮಾಡಬೇಕು ಸ್ನೇಹಿತರೆ, ಈ ಥರ ಪ್ಯಾರಾಗ್ರಾಫಲ್ಲಿ ಬರೆಯೋದನ್ನು ಕಲ್ಕೊಡ್ರಿ. ಒಂದೊಂದು ಲೈನನ್ನು ಒಂದೊಂದು ಸೆಂಟೆನ್ಸ್ ಬರೆದು ನಿಮಗೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ, ಮಿಸ್ ಮಾಡದೆ ಬರೀರಿ. ಸ್ಟೋರಿ ಇದೆ ನೋಡಿ, 3 ಫ್ರೆಂಡ್ಸ್ ಇದೆ, ಗೀಜ್ ಇದೆ, ಟಾರ್ಟೈಸ್ ಇದೆ. ಓಕೆನಾ? ಸೊ ಇಲ್ಲೇನೆ ನಿಮ್ಗೆ ಏನಾಗ್ತದಪ್ಪ ಅಂದರೆ ಕ್ಲೂಗಳನ್ನು ಸಿಗ್ತಾವ. ಸೊ ಇದು ಕೂಡ ಫೇಮಸ್ ಆಗಿರ್ತಕ್ಕಂಥ ಸ್ಟೋರಿ ಇತ್ತು. 3 friends lived in a week, 2 geese ಅದಾವ, ಎ ಟಾರ್ಟೈಸ್ ಅದ. ಇದ್ರ ಮಾರಲ್ ಏನಾಗ್ತದಪ್ಪ ಅಂದ್ರೆ losing patience lead us to failure ಅಂತಕ್ಕಂಥದ್ದು ಬರ್ತದೆ. ಸ್ವಲ್ಪ ಚೆನ್ನಾಗಿ ಇದನ್ನು ಪಾಸ್ ಮಾಡಿ ಸ್ಟೋರಿಗಳನ್ನು ನೋಡ್ಕೊಡ್ರಿ, ನೀವುಗಳು ಕೂಡ ಬರೆಯೋದನ್ನು ಕಲಿಬೇಕು. ಇನ್ನು ನೆಕ್ಸ್ಟ್ 33ದಲ್ಲಿ ಪಿಕ್ಚರ್ ರೀಡಿಂಗಲ್ಲಿ ಸೊ ಇದು ರೈಲ್ವೆ ಪ್ಲಾಟ್ಫಾರ್ಮ್ ಅದ. ಸೊ ಓಕೆನಾ? ಸೊ ನೋಡ್ತಿರ್ಬೋದು ಇದರಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದನ್ನು. ಸೊ ಸಿಂಪಲ್ ಆಗಿರ್ತಕ್ಕಂಥದ್ದು ಕೊರೋನಾ ವೈರಸ್ ಟೈಮ್ದಲ್ಲಿ ಇರ್ತಕ್ಕಂಥ ಒಂದು ಪಿಕ್ಚರ್ ರೀಡಿಂಗ್ ಇತ್ತು. ಸೊ ಅದರಲ್ಲಿ ಎಷ್ಟು ಜನ ಇದ್ದಾರೆ, ಏನಿದೆ ಅನ್ನೋದನ್ನು ಬರೆದು 3-4 ಸೆಂಟೆನ್ಸ್ ಬರೆದ್ರು ಮಾರ್ಕ್ಸ್ಗಳನ್ನ ಕೊಡ್ತಾರೆ. Last poem is a sceptre then it not ಅಂತ ಇದೆ. ಸೊ ಎರಡು ಪ್ಯಾರಾಗ್ರಾಫ್ಗಳು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. Then a sceptre shows the force of temporal power to attribute to awe and majesty. So ಇದನ್ನು ನೋಡ್ಕೊಡ್ರಿ. Then let it not what I can't have ಅಂತ ಇದೆ. ಸೊ ಅದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು. ಇನ್ನು ಹಂಡ್ರೆಡ್ ಪ್ಯಾಸೇಜ್ ಇತ್ತು. ಸೊ ಮ್ಯಾನ್ಸ್ ಆಟಿಟ್ಯೂಡ್ ಬಗ್ಗೆ ಅದಾದ್ರು ಇಂಪಾರ್ಟೆಂಟ್ ಇತ್ತು. ಸೊ ಆಮೇಲೆ ನೆಕ್ಸ್ಟ್ ಗ್ರ್ಯಾಂಡ್ಮಾ ಕ್ಲೈಮ್ಸ್ ಟ್ರೀ ಬಗ್ಗೆ ಕೇಳಿದ್ದಾರೆ. ಆಮೇಲೆ the song of India ಬಗ್ಗೆ ಅದ, ಜಾಸ್ ಪ್ಲೇಯರ್ ಬಗ್ಗೆ ಅದ. ಆಲ್ರೆಡಿ ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಕೊಟ್ಟಿದ್ದೆ. ಸೊ ಇಲ್ಲಿನೂ ಕೂಡ ಕೊಡ್ತೀನಿ. ಸೊ ಇದು ಗ್ರ್ಯಾಂಡ್ಮಾ ಕ್ಲೈಮ್ಸ್ ಟ್ರೀ ಅದ, ಸ್ಕ್ರೀನ್ಶಾಟ್ ಆದರೂ ತಗೊಳ್ರಿ. So very important. ಆಮೇಲೆ ಎಸ್ the song of ಇಂಡಿಯಾದು ಇದೆ. ಸೊ ಇದು ನೋಡ್ಕೊಡ್ರಿ. ನೆಕ್ಸ್ಟ್ ಲಾಸ್ಟ್ ಜಾಸ್ ಪ್ಲೇಯರ್ ಬಗ್ಗೆ ಇದೆ. ಸೊ ಅದು ಕೂಡ ಇಂಪಾರ್ಟೆಂಟ್. ಕೀ ಪಾಯಿಂಟ್ಸ್ಗಳನ್ನ ನೋಡ್ಕೊಡ್ರಿ. ಇನ್ನು ಎಸ್ಸೆ ಯಾವ್ದು ಕೊಟ್ಟಾರಂದ್ರೆ ಫಿಟ್ ಮೂಮೆಂಟ್ ಅದ, ವಾಟರ್ ಪೊಲ್ಯೂಷನ್ ಅದ, COVID-19 the role of students in fighting ಅಂತದ. ಸೊ ಮೂರರಲ್ಲಿ ಕೂಡ air pollution, water pollution, noise pollution ನೋಡ್ಕೊಡ್ರಿ. Air water ಅಂತೂ ಫಿಕ್ಸ್ ಆಗಿ ಕೇಳ್ತಕ್ಕಂಥದ್ದಿದೆ. ಯೋಗ ಕೇಳ್ಬೋದು, ಸ್ಪೋರ್ಟ್ಸ್ಗಳನ್ನ ಕೇಳ್ಬೋದು, ಅದು ಕೂಡ ಮೊಬೈಲ್ ಫೋನ್, ಇಂಟರ್ನೆಟ್, ಓಕೆ, ಇವುಗಳನ್ನು ಕೂಡ ನಿಮ್ಮ ಎಕ್ಸಾಮ್ಗೆ ಏನಾಗ್ತಪ್ಪ ಅಂದ್ರೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆಗಿರ್ತಕ್ಕಂಥ ಇದು ವಾಟರ್ ಪೊಲ್ಯೂಷನ್ ಕೊಟ್ಟಿದ್ದೀನಿ. ಇದು ವಾಟರ್ ಪೊಲ್ಯೂಷನ್ ಪ್ರಿವೆನ್ಷನ್ ಅದ, ಅದನ್ನು ನೋಡ್ಕೊಡ್ರಿ. ಇನ್ನು ಲಾಸ್ಟ್ ನಾನು ಲೆಟರ್ಗೆ ಬರ್ತೀನಿ ಸ್ನೇಹಿತರೆ. ಸೊ ಇಲ್ಲಿ Anjana 10th standard, Sanjeeva high school, Nanjangud. Yes, write a letter to your friend about places of historical importance around your town ಅಂತ ಕೇಳಿದರು. ಫಸ್ಟ್ ಬರೆಯುವತ್ನಾಗ ನೀವೇನು ಬರೀರಿ, ನಿಮ್ದು ಏನಲ್ಲಿ ಸಂಜೀವ ಹೈಸ್ಕೂಲ ನಂಜನಗೂಡು ಅಂತ ಕೇಳಿದ್ದಾರೆ, ಅಂಜನಾ ಬರಿಬೇಕು. ಆಮೇಲೆ ಡೇಟ್ ಹಾಕ್ರಿ. ಸೊ ಯಾರಿಗಿದೆ ಡಿಯರ್ ಫ್ರೆಂಡ್ ನವೀನ್ ಅಂತ ಬರ್ಕೊಡ್ರಿ. ಸೊ ಇಲ್ಲಿ ಎಲ್ಲ ನಿಮ್ದು ಪ್ಲೇಸಸ್ಗಳನ್ನ ಇದನ್ನು ಮಾಡಿ. ಸೊ ಲಾಸ್ಟ್ ಯುವರ್ಸ್ ಲವಿಂಗ್ಲಿ ಅಂಜನ್ ಅಂತ ಬರೀಬೇಕು. ಲಾಸ್ಟ್ ಇಲ್ಲಿ ಟು ಅಡ್ರೆಸ್ಸನ್ನು ಹಾಕಬೇಕು. ಸೊ ಟು ಅಡ್ರೆಸ್ ಹಾಕಿದ್ರೆ ಲೆಟರ್ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಈ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು.